ಹ್ಮ್, ಯಾರಾಗಿರತ್ತೆ? ಏಯ್, ಯಾರೋ ನೀನು?
ಏಯ್, ಶಬ್ದ ಮಾಡಿದ್ರೆ ಸಾಯಿಸ್ಬಿಡ್ತೀನಿ.
ಏನು, ನನ್ಮನೆಗೆ ಬಂದು ನನ್ನನ್ನೇ ಹೆದರಿಸ್ತಾ ಇದ್ಯಾ? ಏನ್ ಧೈರ್ಯ ನಿನ್ಗೆ?
ನನ್ನ ಹುಡ್ಕೊಂಡು ಪೊಲೀಸ್ ಬರ್ತಾ ಇದ್ದಾರೆ, ಅವ್ರ ಹತ್ರ ನಾನು ತಪ್ಸ್ಕೊಂಡು ಬರ್ತಾ ಇದ್ದೀನಿ. ನಾನು ಇಲ್ಲಿರೋ ವಿಷಯ ಮಾತ್ರ ಅವ್ರ ಹತ್ರ ಹೇಳ್ದೆ ಅಂತ ಇಟ್ಕೋ, ನಿನ್ನ ಸಾಯಿಸ್ಬಿಡ್ತೀನಿ ನಾನು.
ಏನು, ಪೊಲೀಸ್ ಬರ್ತಾ ಇದಾರಾ?
ನಾನು ಒಳಗೋಗಿ ಬಚ್ಕೋತೀನಿ.
ಹಾಂ.
ನಾನು ಇಲ್ಲಿರೋ ವಿಷಯ ಅವ್ರಿಗೆ ಗೊತ್ತಾಗ್ಬಾರ್ದು, ಅರ್ಥ ಆಯ್ತಾ?
ಆ ಆ ಸರಿ. ಹಾಂ. ಹ್ಮ್. ಅಯ್ಯಯ್ಯೋ, ಇವಾಗೇನ್ ಮಾಡೋದು? ಪೊಲೀಸೇ ಬಂದಿರ್ತಾರಾ? ಹಾಂ.
ಹಾಂ,
ಯಾರ್ರೀ ನೀವು?
ನಾನು ಪೊಲೀಸ್ ರೀ.
ಆ, ಏನ್ ಹೇಳಿ ಸರ್?
ನಿಮ್ಮ ಮನೆ ಕಡೆ ಯಾರಾದರೂ ಬಂದ್ರಾ?
ಇಲ್ಲ ಸರ್, ನಾನ್ ಮನೇಲೇ ಇದ್ದೀನಿ, ಯಾರೂ ಇಲ್ಲ್ ಬಂದಿಲ್ಲ.
ಹ್ಞೂ, ಇವತ್ತು ಜೈಲಿಂದ ಒಂದು ಅಕ್ಯೂಸ್ಡ್ ತಪ್ಸ್ಕೊಂಡು ಓಡಿ ಬಂದಿದ್ದಾನೆ.
ಓಹೋ.
ಅವನು ಇಲ್ಲೇ ಎಲ್ಲೋ ಬಚ್ಚಿಟ್ಕೊಂಡಿದ್ದಾನೆ ಅಂತ ಇನ್ಫಾರ್ಮೇಷನ್ ಸಿಕ್ಕಿದೆ.
ಇಲ್ಲ ಸರ್, ಆ ಥರ ಇಲ್ಲ್ ಯಾರೂ ಬಂದಿಲ್ಲ.
ಸರಿ, ಒಂದು ವೇಳೆ ಅವನು ಈ ಕಡೆ ಬಂದರೆ ಹತ್ತಿರ ಇರೋ ಪೊಲೀಸ್ ಸ್ಟೇಷನಲ್ಲಿ ಇನ್ಫಾರ್ಮ್ ಮಾಡಿ, ಸರಿನಾ?
ಹ್ಮ್. ಆ, ಮಾಡ್ತೀನಿ ಸರ್.
ಹ್ಞೂ, ಬರ್ತೀನಿ.
ಹ್ಮ್. ಅಮ್ಮ.
ನನ್ನ ಕಾಪಾಡಿದ್ದಕ್ಕೆ ತುಂಬ thanks.
ಸರಿ ಸರಿ, ಪೊಲೀಸ್ನೋರ್ ಹೋಗ್ಬಿಟ್ರು, ನೀವು ಸ್ವಲ್ಪ ಹೊರಟ್ಬಿಡಿ.
ಹೊರಡ್ಬೇಕಾ? ಪೊಲೀಸ್ ಇಲ್ಲಿಂದ ಹೋಗಿದ್ರು ಅವ್ರು ನನ್ನ ಹುಡ್ಕೊಂಡು ಇಲ್ಲೇ ಸುತ್ತಾ ಇರ್ತಾರೆ. ನಾನು ಮಾತ್ರ ಇವಾಗ ಆಚೆ ಹೋದ್ರೆ ಖಂಡಿತವಾಗ್ಲೂ ಸಿಕ್ಕಾಕೋತೀನಿ, ಇಲ್ಲಿರೋದೇ ಸೇಫ್.
ಹಾಂ.
ಅದು ಸರಿ, ನಿಮ್ಮ ಮನೇಲಿ ಬೇರೆ ಯಾರು ಇದ್ದಾರೆ?
ನಾನು ನನ್ ಗಂಡ ಇದೀವಿ.
ಗಂಡ ಕಾಣಿಸ್ತಾ ಇಲ್ವೇ, ಎಲ್ಲಿದ್ದಾರೆ?
ನನ್ ಗಂಡ ಊರಿಗೋಗಿದಾರೆ, ಬರಕ್ಕೆ ಒಂದ್ವಾರ ಆಗತ್ತೆ.
ಸರಿ, ನಿನ್ನ ಗಂಡ ತಿರುಗಿ ಬರೋವರೆಗೂ ನಾನು ಇಲ್ಲೇ ಇರ್ತೀನಿ. ನಿನ್ನ ಗಂಡ ಯಾವಾಗ ಬರ್ತಾರೆ ಅಂತ ಹೇಳು, ಅವಾಗ ನಾನು ತಿರುಗಿ ಹೋಗ್ಬಿಡ್ತೀನಿ. ಏನು ಸರಿನಾ?
ಆ, ಹ್ಮ್, ಸರಿ.
ನನಗಿವಾಗ ಹೊಟ್ಟೆ ಹಸಿತಾ ಇದೆ, ಟಿಫನ್ ಏನಾದರೂ ಮಾಡಿದ್ಯಾ?
ಆ, ಮಾಡಿದೀನಿ.
ಸರಿ, ಅದೇನು ಮಾಡಿದ್ಯೋ ಬೇಗ ಹೋಗಿ ತಗೊಂಡ್ ಬಾ, ಅರ್ಥ ಆಯ್ತಾ?
ಹ್ಮ್. ಅಯ್ಯೋ ದೇವ್ರೇ, ಈಗೇನ್ ಮಾಡೋದು? ತಗೊಳಿ.
ಹ್ಞೂ.
ಹ್ಮ್.
ಹಾಂ,
ಹ್ಮ್. ಸ್ವಲ್ಪ ತಾಳಿ, ನಾನ್ ಫೋನ್ ಮಾತಾಡಿ ಬರ್ತೀನಿ.
ಹಾಂ, ಫೋನ್ ಮಾತಾಡೋಕೆ ಹೋಗ್ತೀಯಾ?
ಹ್ಮ್.
ಹಂಗೆ ನಾನು ಇಲ್ಲಿರೋ ವಿಷಯನ ಯಾರ ಹತ್ರನೂ ಹೇಳ್ಬಿಡೋಣ ಅಂತೇಳಿ ಪ್ಲ್ಯಾನ್ ಆಗ್ತಾ ಇದೆಯಾ?
ಇಲ್ಲ ರೀ, ಹಾಗೆಲ್ಲ ಏನೂ ಇಲ್ಲ.
ಹಂಗಂದ್ರೆ ಏನು, ಆ ಫೋನ್ ತೊಗೊಂಡು ಬಂದು ಇಲ್ಲೇ ಮಾತಾಡು, ಸರಿನಾ?
ಆ. ಹ್ಮ್, ಆಯ್ತು ರೀ.
ಹ್ಞೂ, ಹೋಗೋ. ಹ್ಞೂ.